ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಕಾರ್ಗಿಲ್ಲಿಂದ ಲಡಾಖಿಗೆ ಹೋಗ್ತಾ ದಾರಿನಲ್ಲಿ ಈ ಜಾಗ ಸಿಕ್ಕುತ್ತೆ. ಇದ್ರ ಹೆಸರು lamayur ಅಂತ. ಇದನ್ನು ಮೂನ್ಲ್ಯಾಂಡ್ ಅಂತಲೂ ಕರೀತಾರೆ. ಅಂದರೆ ಚಂದ್ರನ ಮೇಲೆ ಯಾವ ರೀತಿ ಇರುತ್ತೋ ಆ ಥರ ಇದು ಈ ಜಾಗ ಎಲ್ಲ ಇದೆ ಅಂತ ಹೇಳಿ ಹೆಸರಿಟ್ಟಿದ್ದಾರೆ ಅಂತ ಹೇಳಿ ಕೇಳ್ಪಟ್ಟೆ. ನಮಗೆ ದೇವಸ್ಥಾನಗಳಿದ್ದಂಗೆ ಬುದ್ಧ ಧರ್ಮನ ಫಾಲೋ ಮಾಡೋರಿಗೆ ಮಾನಸ್ಟ್ರಿಗಳು. ಇಲ್ಲಿ ಚಳಿ ಹಿಮ ಎಷ್ಟು ಜಾಸ್ತಿ ಇರುತ್ತೋ ಅದೇ ರೀತಿ ಬಿಸಿಲಲ್ಲಿ ತುಂಬ ಸೆಕೆ ಮತ್ತು ಸುಡು ಬಿಸಿಲು ಇರುತ್ತೆ. ಈ ಮಾನಸ್ಟ್ರಿ ಒಳಗಡೆ ಹೋದರೆ ತಣ್ಣಗಿರುತ್ತೆ.
ಇಲ್ಲ, ನಾನು ಅವ್ರ ಜೊತೆ ಆಗಿಲ್ಲ, ಅಜ್ಜನ ಜೊತೆ ಒಂದು ಫೋಟೋ ತೆಗಿ.
ಇಲ್ಲಿ ಮೂನು ಯಾವ ರೀತಿ ಕಾಣಿಸುತ್ತೋ ಅದೇ ರೀತಿ ಇರುತ್ತೆ ಅಂತ ಹೇಳ್ತಾರೆ. ಆಕ್ಸಿಜನ್ ಲೆವೆಲ್ ತುಂಬ ಕಡಿಮೆ ಇರುತ್ತೆ. ನಿಧಾನವಾಗಿ ಹೋಗ್ಬೇಕು, ಮತ್ತು ಜಾಸ್ತಿ ಮಾತಾಡಬಾರ್ದು ಇಲ್ಲಿ.
ಧೂಳು ಮತ್ತು ಬಿಸಿಲು ತುಂಬ ಇತ್ತು, ಮತ್ತು ಆಕ್ಸಿಜನ್ ಲೆವೆಲ್ಲೂ ಕಡಿಮೆ ಇತ್ತು. ಇಲ್ಲಿ ಜನಕ್ಕೆ ಇಲ್ಲಿ ಓಡಾಡಿ ಅವ್ರಿಗೆ ಅಭ್ಯಾಸ ಇರುತ್ತೆ, ಬದುಕಿ ಅಭ್ಯಾಸ ಇರುತ್ತೆ. ನಾವು ಈ ದಕ್ಷಿಣದಿಂದ ಹೋಗಿರೋರಿಗೆ ಆಕ್ಸಿಜನ್ ಲೆವೆಲ್ ತುಂಬ ಕಡಿಮೆ ಅನ್ಸೋದು, ಜೋರಾಗಿ ಓಡಾಡಲಿಕ್ಕೂ ಆಗ್ತಾ ಇರಲಿಲ್ಲ. ಜಾಸ್ತಿ ಮಾತಾಡಿದ್ರೂ ಉಸಿರು ಮೇಲೆ ಮೇಲೆ ಉಸಿರು ಎಳ್ಕೋಬೇಕಾಗಿತ್ತು, ಆ ಥರ ಇರ್ತಿತ್ತು. ನೀರಿನ ವ್ಯವಸ್ಥೆ ಇರೋ ಕಡೆ ಮಾತ್ರ ಸ್ವಲ್ಪ ಹಸಿರು ಕಾಣಿಸುತ್ತೆ, ಇನ್ನುಳಿದಂತೆ ಬರೀ ಬರಡು ಭೂಮಿ, ಬೋಳು ಬೋಳು ಗುಡ್ಡಗಳೇ ಜಾಸ್ತಿ ಇದೆ. ಹಿಮದ ಕಾಲದಲ್ಲಿ ಅಂದರೆ ಸ್ನೋ ಬೀಳೋ ಕಾಲದಲ್ಲಿ ಇದೆಲ್ಲ ಹಿಮದಿಂದ ಆವೃತ ಆಗಿರುತ್ತಂತೆ. ಈಗ ನಾವು ಹೋದ ಟೈಮ್ನಲ್ಲಿ ಹಿಮ ಜಾಸ್ತಿ ಇಲ್ಲ, ಹಾಗಾಗಿ ಎಲ್ಲೋ ತುದಿನಲ್ಲಿ ಸ್ವಲ್ಪ ಹಿಮ ಕಾಣಿಸ್ತಿದೆ ಅಷ್ಟೇ. ಇನ್ನುಳಿದಂತೆ ಬರೀ ಬೋಳು ಗುಡ್ಡಗಳೇ. ನಾವು ವೀಡಿಯೋಸು ಮತ್ತು ಫೋಟೋಸ್ ನೋಡಿರ್ತೀವಲ್ಲ ಚಂದ್ರನ ಮೇಲಿನ ಜಾಗ, ಅದೇ ಥರ ಇದು ಅನ್ನಿಸ್ತಾ ಇದೆ. ಈ ಮಾನಸ್ಟ್ರಿಗಳಲ್ಲೆಲ್ಲ ಬಣ್ಣ ಬಣ್ಣದ ಪೇಂಟಿಂಗ್ಗಳನ್ನ ಜಾಸ್ತಿ ಮಾಡಿರ್ತಾರೆ ಮತ್ತು ತುಂಬ ಶಾಂತವಾಗಿರುತ್ತೆ ಒಳಗಡೆ ಜಾಗ ಎಲ್ಲ.
ನಾಳೆನಾ?
ಇದು ಜನ್ಸ್ಕಾರ್ ಮತ್ತು ಇಂಡಸ್ ನದಿ ಕೂಡೋ ಅಂಥ ಜಾಗ. ಇದನ್ನು ಸಂಗಮ ಅಂತಾರೆ. ಇಲ್ಲಿ ಸುಮಾರು ವಾಟರ್ ಗೇಮ್ಗಳೆಲ್ಲ ಇದೆ. ನಾವು ಕೆಳಗಡೆ ಹೋಗಲಿಲ್ಲ, ಇಲ್ಲೇ ಮೇಲಿಂದ ನೋಡಿಕೊಂಡು ಮುಂದುವರೆದ್ವಿ. ಇದು ಮುಂದೆ ಇಂಡಸ್ ನದಿ ಅಂದರೆ ಸಿಂಧೂ ನದಿಯಾಗಿ ಮುಂದುವರಿಯುತ್ತೆ. ಇದು ಇಂಡಸ್ಸು, ಆ ಕಡೆಯಿಂದ ಬರ್ತಿರೋದು ಜನ್ಸ್ಕಾರ್. ಇಲ್ಲಿ ಸುಮಾರೊತ್ತು ನಿಂತು ನೋಡಿ ಮುಂದುವರೆದ್ವಿ. ಮುಂದೆ ನಮ್ಮ ನಿಲ್ದಾಣ ಮ್ಯಾಗ್ನೆಟಿಕ್ ಹಿಲ್. ಈ ಜಾಗಕ್ಕೆ ಮ್ಯಾಗ್ನೆಟಿಕ್ ಹಿಲ್ ಅಂತಾರೆ. ಇದು ಕಾರ್ಗಿಲ್ಲಿಂದ ಲಡಾಖಿಗೆ ಹೋಗ್ತಾ ದಾರಿನಲ್ಲೇ ಸಿಕ್ಕತ್ತೆ. ಈ ಕಾರ್ಗಳನ್ನೆಲ್ಲ ಇಂಜಿನ್ ಆಫ್ ಮಾಡಿ ನ್ಯೂಟ್ಲಿಗೆ ಹಾಕಿ ನಿಲ್ಲಿಸಿದ್ರೆ ಅವೇನೇ ಹಿಂದೆ ಮುಂದೆ ಮೂವ್ ಆಗ್ತಾ ಇರುತ್ತೆ. ಇಲ್ಲೆಲ್ಲ ಸುಮಾರು ಜನ ಟೂರಿಸ್ಟ್ಗಳು ಸಿಕ್ಕಿದ್ರು, ಸುಮಾರು ಜನ ಬೈಕ್ಗಳಲ್ಲಿ ಬಂದಿದ್ದರು. ಇಲ್ಲಿ ಈ ಲೋಕಲ್ ಬಟ್ಟೆಗಳೆಲ್ಲ ಬಾಡಿಗೆ ಸಿಕ್ಕುತ್ತೆ. ಅದನ್ನು ಹಾಕ್ಕೊಂಡು ಫೋಟೋ ತೆಗೆಸ್ಕೊಳೋರಿಗೆ ವ್ಯವಸ್ಥೆ ಇರುತ್ತೆ ಇಲ್ಲಿ. ಇಲ್ಲಿ ಆಕ್ಸಿಜನ್ನೇ ಇರೋದು ಕಡಿಮೆ, ಅಂಥದ್ರಲ್ಲೇ ಅದ್ರ ಜೊತೆ ಡೀಸೆಲ್ ವಾಸನೆಯೂ ಸೇರ್ಕೊಂಡಿತ್ತು. ಯಾಕೆಂದರೆ ಇಲ್ಲೆಲ್ಲ ಬೈಕ್ ರೈಡಿಂಗ್ದು ಗೇಮ್ ಎಲ್ಲ ಇರುತ್ತೆ. ಹಾಗಾಗಿ ಡೀಸೆಲ್ ಗಾಳಿನಲ್ಲಿ ಬೆರೆತ್ಕೊಂಡು ಉಸಿರಾಟಕ್ಕೆ ಮೊದಲೇ ತೊಂದರೆ ಇತ್ತು, ಅದರಲ್ಲಿ ಇನ್ನೂ ಸ್ವಲ್ಪ ಹಿಂಸೆ ಆಗ್ತಾಯಿತ್ತು.
ಗಾಡಿ ಆಫ್ ಇದೆ.
ನೋಡಿ, ಈ ಕಾರು ಇಂಜಿನ್ ಆಫ್ ಆಗಿದೆ, ಆದ್ರೂ ಮೂವ್ ಆಗ್ತಾ ಇದೆ. ಸುಮಾರು ಜನ ತಮ್ಮ ಗಾಡಿಗಳನ್ನೆಲ್ಲ ನಿಲ್ಲಿಸಿ ಈ ಥರ ಪ್ರಯೋಗ ಮಾಡ್ತಾಯಿದ್ರು. ಕಾರ್ಗಳೆಲ್ಲ ಈ ಥರ ಮೂವ್ ಆಗುತ್ತೆ. ಹೆವಿ ಗಾಡಿಗಳು ಅಂದರೆ ಲಾರಿ, ಬಸ್ಗಳೆಲ್ಲ ಈ ಥರ ಮೂವ್ ಆಗಲ್ಲ. ಸುಮಾರು ಹೊತ್ತು ಈ ಮ್ಯಾಗ್ನೆಟಿಕ್ ಹಿಲ್ಲಲ್ಲಿದ್ವಿ. ಕೆಲವರೆಲ್ಲ ಫೋಟೋ ತೆಗೆಸ್ಕೊಂಡ್ರು.
ಅಷ್ಟು ದೂರ ಹೋಗುತ್ತಲ್ಲ.
ಸಣ್ಣ ಸಣ್ಣ ಅಂಗಡಿಗಳಲ್ಲಿ ಈ ಕೊರಳು ಸರಗಳು ಈ ಥರದ್ದೆಲ್ಲ ಸಿಕ್ಕುತ್ತೆ. ಅದು ಬೇಕಾದರೂ ಶಾಪಿಂಗ್ ಮಾಡ್ಬೋದು ಈ ಜಾಗದಲ್ಲಿ. ಇಲ್ಲಿ ಸುಮಾರು ಹೊತ್ತು ಇದ್ದು ನಾವು ಮುಂದೆ ಪತ್ತರ್ ಸಾಹೇಬ್ ಗುರುದ್ವಾರಕ್ಕೆ ಹೋದ್ವಿ. ಇದು ರಸ್ತೆ ಪಕ್ಕನೇ ಸಿಕ್ಕುತ್ತೆ. ಇದನ್ನು ಇಂಡಿಯನ್ ಆರ್ಮಿನವರೇ ಮೇಂಟೈನ್ ಮಾಡ್ತಿದ್ದಾರೆ. ನಾವು ದರ್ಶನ ಪಡ್ಕೊಂಡು ಆಚೆ ಬರಬೇಕಾದ್ರೆ ಒಳ್ಳೆ ಪ್ರಸಾದ ಕೊಟ್ಟರು. ತುಪ್ಪದಲ್ಲಿ ಮಾಡಿರೋ ಗೋಧಿ ಹಿಟ್ಟಿನ ಹಲ್ವ ತುಂಬ ಚೆನ್ನಾಗಿತ್ತು. ಅದನ್ನು ತಿಂದ್ಕೊಂಡು ನಾವು ಮುಂದೆ ಲೇಹ್ ಕಡೆ ಪ್ರಯಾಣ ಬೆಳೆಸಿದ್ವಿ. ಲೇಹ್ ಲಡಾಖ್ ಬಗ್ಗೆ ನನ್ನ ಅನುಭವದ ಮತ್ತಷ್ಟು ವಿವರಗಳನ್ನು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಅಲ್ಲಿವರೆಗೂ ನಮಸ್ತೆ.